Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತಿನ ಒಂದು ವೀಡಿಯೋದಲ್ಲಿ ಮಕ್ಕಳಿಗೆ ಹಲ್ಲು ಒಂದು ವರ್ಷ ಅಥವಾ ಒಂದು ವರ್ಷ ಒಂದೂವರೆ ವರ್ಷ ಆದರೂ ಹಲ್ಲು ಬಂದಿಲ್ಲ, ಇದಕ್ಕೆ ಕಾರಣ ಏನಿರ್ಬೋದು, ಅಥವಾ ನಾವು ಮನೇಲೇ ಏನಾದರೂ ರೆಮಿಡಿನ ಯೂಸ್ ಮಾಡ್ಬೋದಾ, ಅಥವಾ ಡಾಕ್ಟರ್ನ ಕನ್ಸಲ್ಟ್ ಮಾಡಬೇಕಾ, ಅಥವಾ ನನ್ನ ಮಗಳಿಗೆ ನಾನು ಫೀವರ್ ಬರದೇ ಇರೋ ಹಾಗೆ ಅಥವಾ ಲೂಸ್ ಮೋಷನ್ ಆಗದೇ ಇರೋ ಹಾಗೆ ಮುಂಚೆನೇ ನಾನು ಹೇಗೆ ಆ್ಯಕ್ಷನ್ ತೊಗೊಂಡೆ ಅನ್ನೋದ್ರ ಬಗ್ಗೆ ಇವತ್ತಿನ ವೀಡಿಯೋ ಇರುತ್ತೆ. ವಿಡಿಯೋ ಇಷ್ಟ ಆದರೆ ಗೊತ್ತಲ್ಲ, ಲೈಕ್, ಶೇರ್ ಆ್ಯಂಡ್ ಕಮೆಂಟ್. ಇನ್ನು ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಲವು ಮಕ್ಕಳಿಗೆ ಮೂರು ತಿಂಗಳಿಂದ ಹಲ್ಲು ಬರೋದಕ್ಕೆ, ನಾನು ನೋಡಿರೋ ಲೈವಲ್ಲಿ ನೋಡಿರೋ ಮಟ್ಟಿಗೆ ಮೂರು ತಿಂಗಳಿಂದ ಹಲ್ಲು ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ತುಂಬ ರೇರ್ ಇದು ಮೂರು ತಿಂಗಳಿಗೆ ಬಂದಿರೋದು. ಆರು ತಿಂಗಳಿಂದ ಯೂಸ್ವಲಿ ಎಲ್ಲ ಮಕ್ಕಳಿಗೂ ಸ್ಟಾರ್ಟ್ ಆಗಿರುತ್ತೆ. ಎಂಟು, ಒಂಬತ್ತು, ಏಳು ಈ ಥರ ಹಲ್ಲು ಬರೋದಕ್ಕೆ ಸ್ಟಾರ್ಟ್ ಆಗಿರುತ್ತೆ. ಅಂದರೆ ಯೂಶ್ವಲಿ ಎಲ್ಲ ಮಕ್ಳಿಗೂ ಆರು ತಿಂಗಳಾದಮೇಲೆ ಒಂದೊಂದು ಹಲ್ಲು ಬರ್ತಾ ಇರೋದಾಗಿರ್ಬೋದು, ಅಥವಾ ಕೆಳಗಡೆ ಆಗಿರ್ಬೋದು, ಮೇಲ್ಗಡೆ ಆಗಿರ್ಬೋದು, ವೈಟಿಗೆ ಈ ಹಲ್ಲು ಬರೋ ಒಂದು ಸೂಚನೆ ಕಾಣ್ತಿರ್ಬೋದು, ಅಥವಾ ಯಾವುದೇ ಒಂದು ಹಲ್ಲು ಬರುವಂಥ ಸೂಚನೆಯೂ ಕಾಣ್ತಿಲ್ಲ, ಎಲ್ಲ ಮಕ್ಳಿಗೂ ಬಂದಿದೆ ನಮ್ಮ ಮಕ್ಳಿಗೆ ಬಂದಿಲ್ಲ ಅನ್ನೋದು ತುಂಬ ಟೆನ್ಷನ್ ಇರುತ್ತೆ. ಫಸ್ಟ್ನೇ ಬೇಬಿ ಆಗಿರೋ ತಾಯಂದಿರಿಗಂತೂ ತುಂಬ ಟೆನ್ಷನ್ ಇರುತ್ತೆ. ಹೇಳಬೇಕು ಅಂದರೆ ನನ್ನ ಮಗಳಿಗೆ ಒಂದು ವರ್ಷ ಆದರೂ ಒಂದು ಹಲ್ಲು ಬಂದಿರಲಿಲ್ಲ. ಇದಕ್ಕೆ ನಾನು ಏನು ಮಾಡಿದೆ ಅಂದರೆ, ಒಂದು ಎಂಟು ತಿಂಗಳಲ್ಲೇನೋ ಒಂದು ಎರಡು ಸರಿ ಲೂಸ್ ಮೋಷನ್ ಆಗಿತ್ತು. ಹಾಗಾಗಿ ನಾವು ಹಲ್ಲು ಬರೋದಕ್ಕೆ ಅಂತ ಅಂದ್ಕೊಂಡು, ಬಟ್ ಅಲ್ಲ, ಅದು ಬೇರೆ ಕಾರಣ ಇತ್ತು. ಹಾಗಾಗಿ ಬರೋಕ್ಕಿಂತ ಮುಂಚೆಯೇ ಏನು ಮಾಡಬೇಕು ಅನ್ನೋದಾದರೆ, ಆರು ತಿಂಗಳು ಅಥವಾ ಮೂರು ತಿಂಗಳಿಗೇ ಹಲ್ಪಟ್ಟಿ ಅಂತ ಸಿಗುತ್ತೆ. ಈ ಗಂದಿಗೆ ಅಂಗ್ಡೀಲಿ ಹೋಗಿ ಕೇಳಿದ್ರೆ ಹಲ್ಪಟ್ಟಿ, ಹಲ್ಲು ಮಕ್ಕಳಿಗೆ ಹಲ್ಲು ಬರೋದಕ್ಕೆ ಕಟ್ತಾರಲ್ಲ ಯಂತ್ರ, ಆ ಹಲ್ಪಟ್ಟಿ ಕೊಡಿ ಅಂತ ಕೇಳಿದ್ರೆ ಸಿಗುತ್ತೆ. ಅದು ಇಪ್ಪತ್ತು ರೂಪಾಯಿ ಏನೋ ಜೋಡಿ ತೊಗೊಂಬಂದು ಅದು ಮಗುವಿಗೆ ಕಟ್ಟಬೇಕು. ಕಟ್ಟಿದ್ರೆ ಅದು ಅದು ಅದೆಂಥ ಮ್ಯಾಜಿಕ್ ಆಗುತ್ತೆ ಏನೋ, ಮಗುಗೆ ಫೀವರ್ ಬರೋದು, ಆಮೇಲೆ ಲೂಸ್ ಮೋಷನ್ ಆಗೋದು, ಮತ್ತು ಮಗು ಜಾಸ್ತಿ ಹಲ್ಲು ಬರ್ಬೇಕಾದ್ರೆ ನೋವು ಆಗೇ ಆಗುತ್ತೆ ಫಸ್ಟ್ ಟೈಮೆಲ್ಲ. ಹಾಗಾಗಿ ನೋವು ಬರದೇ ಇರೋ ಹಾಗೆ ಅದೇನೋ ಒಂಥರ ಮ್ಯಾಜಿಕ್ ಅಂತಲೇ ಹೇಳ್ಬೋದು, ಅಂಥ ಪಾಸಿಟಿವ್ ಕ್ರಿಯೇಟ್ ಕ್ರಿಯೇಟ್ಸ್ ಆಗುತ್ತೆ. ಈ ಥರ ಒಂದು ಯೂಸ್ನ ನೀವು ಮಾಡ್ಕೊಬೋದು. ಹಲ್ಪಟ್ಟಿ ಅಂತ ಹೇಳ್ತಾರೆ. ಮಗುಗೆ ಇನ್ನೂ ಹಲ್ಲು ಬಂದಿಲ್ಲ, ಯಾವಾಗ ಬೇಕಾದ್ರೂ ಕಟ್ಬೋದಾ ಅಂತ ಕೇಳ್ಬೋದು. ಒಂದೆರಡು ವರ್ಷದವರೆಗೂ ಕಟ್ಟಬಹುದು. ನಾನು ಒಂದು ವರ್ಷಕ್ಕೆ ಕಟ್ಟಿದ್ನೇನೋ, ಹಲ್ಲು ಬರೋದೇ ಗೊತ್ತಾಗಲಿಲ್ಲ ನನ್ನ ಮಗಳಿಗೆ. ಇನ್ನೇನು ಡಾಕ್ಟರ್ಗೆ ಹೋಗೋಣ ಅನ್ನೋಷ್ಟೊತ್ತಿಗೆ ಯಾರೋ ಇದನ್ನು ಹೇಳಿದ್ರು, ಇದನ್ನ ಒಂದು ಸರಿ ಕಟ್ಟಿ ನೋಡಿ ಅಂತ ಹೇಳಿದ್ರು. ಹಾಗಾಗಿ ಅದನ್ನು ಕಟ್ಟಿದೆ, ವರ್ಕ್ ಆಯಿತು. ಅದು ಹಾಕಿ ಸ್ವಲ್ಪ ದಿನ ಹಾಕ್ತಿದ್ದಂಗೆ ಅವಳಿಗೆ ಲೂಸ್ ಮೋಷನ್ ಏನೂ ಆಗಲಿಲ್ಲ, ತಾನಾಗೆ ಹಲ್ಲು ಬಂತು. ಒಂದು ವರ್ಷ ಒಂದು ತಿಂಗಳಿಗೇನೋ ಅವಳಿಗೆ ಹಲ್ಲು ಬಂದಿದ್ದು. ಯೂಶ್ವಲಿ ಮೇಲ್ಗಡೆ ಬಂದರೆ ಒಳ್ಳೆಯದಾ, ಕೆಳಗಡೆ ಬಂದರೆ ಒಳ್ಳೆಯದಾ ಅಂತ ಈ ಶಾಸ್ತ್ರದ ಪ್ರಕಾರ ಕೇಳಿದ್ರೆ, ಕೆಳಗಡೆ ಹಲ್ಲು ಬಂದರೆ ಒಳ್ಳೆಯದು ಅಂತಾರೆ. ಅಂದರೆ ಮಕ್ಳುಗಳು ಬೇಗ ಕಾಯಿಲೆ ಬೀಳೋದಿಲ್ಲ ಅಂತ ಹೇಳ್ತಾರೆ. ಮೇಲ್ಗಡೆ ಬರಬಾರ್ದು, ಕೆಳಗಡೆನೇ ಬರಬೇಕು ಅಂತಾರೆ. ಬಟ್ ಆಲ್ಮೋಸ್ಟ್ ಎಲ್ಲ ಮಕ್ಳಿಗೂ ಕೆಳಗಡೆನೇ ಬರೋದು, ರೇರು ಮೇಲ್ಗಡೆ ಬರೋದು. ಮೇಲ್ಗಡೆ ಬಂದರೆ ಏನೋ ಮಕ್ಕಳು ಜಾಸ್ತಿ ಕಾಯಿಲೆ ಬೀಳ್ತಾರೆ ಅನ್ನೋದೇನೋ ಒಂದು ಶಾಸ್ತ್ರ ಇದೆ. ಅದು ನಿಜನೋ ಸುಳ್ಳೋ ಗೊತ್ತಿಲ್ಲ, ನಮಗೇನಂತ ಎಕ್ಸ್ಪೀರಿಯೆನ್ಸ್ ನಾನು ನೋಡಿಲ್ಲ ಮತ್ತು ಗೊತ್ತಿಲ್ಲ. ಇದೊಂದು ಯೂಸ್ ಮಾಡ್ಕೋಬೋದು. ಹುಟ್ಟಿದ ಮಕ್ಕಳು ಒಂದು ಹದಿನೈದು ದಿನಕ್ಕೆ ಕಟ್ಬಿಡ್ತಾರೆ, ಗೊತ್ತಿರೋರೆಲ್ಲ ಕಟ್ಬಿಡ್ತಾರೆ. ಮಕ್ಳಿಗೆ ಯಾವಾಗ ಹಲ್ಲು ಬರುತ್ತೆ ಏನೋ ಗೊತ್ತಾಗಲ್ಲ. ಒಂದೊಂದು ಮಕ್ಕಳು ಒಂದೊಂದು ಥರ ಇರ್ತಲ್ಲ, ಹಾಗಾಗಿ ಇದೊಂದು ನೀವು ಯೂಸ್ ಮಾಡ್ಕೊಬೋದು. ಅದನ್ನ ನಾನು ಪಕ್ಕದಲ್ಲಿ ಫೋಟೋ ಹಾಕಿರ್ತೀನಿ, ಅದನ್ನ ಹಲ್ಪಟ್ಟಿ ಅಂತ ಹೇಳಿ ತೊಗೊಂಬಂದು ಸೇಮ್ ಊದ್ಗಡ್ಡೆ ಹೊಗೆ ಕೊಟ್ಬಿಟ್ಟು ಕಟ್ಟಿದ್ರೆ ಸಾಕು. ಅದನ್ನು ಸೋದ್ರ ಮಾವ ಕಟ್ಟಿದ್ರೆ ಒಳ್ಳೆಯದು ಅಂತಾರೆ. ಬಟ್ ಅಷ್ಟು ಏನು ಅಂದರೆ ಏನು ಸಿಕ್ಕಲಿಲ್ಲ ಅಂದರೆ ಅವ್ರು ಯಾವುದೋ ಊರಲ್ಲಿರ್ತಾರೆ, ನಾವು ಯಾವುದೋ ಊರಲ್ಲಿರ್ತೀವಿ. ಹಂಗೇನಾರು ಸಿಕ್ಕಿಲ್ಲ ಅಂದರೆ ಹಸ್ಬೆಂಡ್ ಅಥವಾ ನೀವು ಯಾರಾದರೂ ಕಟ್ಬೋದು. ಅಂದರೆ ನನ್ನ ನಮ್ಮಣ್ಣ ಅವ್ರು ತುಮಕೂರು, ನಾವು ಬೆಂಗಳೂರಲ್ಲಿರೋದ್ರಿಂದ ಅವಳಿಗೆ ಲೂಸ್ ಮೋಷನ್ ಜಾಸ್ತಿ ಆಗ್ತಿರೋದು ಕಾರಣ ಹಸ್ಬೆಂಡೇ ಕಟ್ಟಿದರು. ಹಾಗಾಗಿ ಅವಳಿಗೇನು ಅಷ್ಟೇನು ತೊಂದರೆ ಆಗಿಲ್ಲ, ವರ್ಕ್ ಆಯಿತು. ಅದೇ ಅದಾಗದೇ ಬೀಳುತ್ತೆ, ಯಂತ್ರ ಕಟ್ಟಿರ್ತೀರಲ್ಲ ಅದಾಗದೇ ಬೀಳುತ್ತೆ. ಬ ನೀವು ಬೇರೆ ದಾರ ಎಲ್ಲ ಯೂಸ್ ಮಾಡಬಾರ್ದು, ಕೊಟ್ಟಿರ್ತಾರಲ್ಲ ಆ ದಾರದಲ್ಲೇ ನೀವು ಕಟ್ಟಬೇಕು. ಮತ್ತು ದೇವ್ರ ಹೆಸ್ರು ಹೇಳಿ ಹೂವು ಊದ್ಗಡ್ಡೆ ಹೊಗೆ ಕೊಟ್ಬಿಟ್ಟು ಕಟ್ಟಿದರೆ ಸಾಕು. ನಿಮಗೆ ಆ ಥರ ಏನು ಮಕ್ಕಳಿಗೆ ನೋವಾಗೋದಾಗಿರ್ಬೋದು, ಫೀವರ್ ಬರೋದು, ಲೂಸ್ ಮೋಷನ್ ಆಗೋದು ಆಗೋದು ಆಗಿರ್ಬೋದು, ಅಥವಾ ಹಲ್ಲು ಬತ್ತಿಲ್ಲ ಅನ್ನೋದಾಗಿರ್ಬೋದು. ಆಮೇಲೆ ಕಂಪ್ಲೀಟಾಗಿ ಒಬ್ಬೊಬ್ರಿಗೆ ಹಲ್ಲು ಬರೋದಿಲ್ಲ, ಅಲ್ಲಲ್ಲೇ ಅಲ್ಲಲ್ಲೇ ಕಟ್ಟಾಗೋದಾಗಿರ್ಬೋದು, ಬಂದು ಸ್ಟಾಪ್ ಆದ ಎಲ್ಲ ಏನಿದ್ದರೂ ಎಲ್ಲ ಕ್ಲಿಯರ್ ಆಗುತ್ತೆ. ಇದು ನನಗೂ ಎಕ್ಸ್ಪೀರಿಯೆನ್ಸ್ ಚೆನ್ನಾಗಾಗಿದೆ ನನ್ನ ಮಗಳ ವಿಷಯದಲ್ಲಿ. ಇಷ್ಟ ಆದರೆ ಗೊತ್ತಲ್ಲ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ನನಗೆ ಆಗ್ತಾನೇ ಇಲ್ಲ ನನ್ನ ಚಾನಲ್ಗೆ, ಯಾಕೆ ಅಂತ ಗೊತ್ತಿಲ್ಲ, ಅದೇನಾಗಿದೆ ಗೊತ್ತಿಲ್ಲ. ಚಾನಲು ಸಬ್ಸ್ಕ್ರೈಬ್ ಆಗ್ತಾಯಿಲ್ಲ, ಅಲ್ಲೇ ಸ್ಟಾಪ್ ಆಗಿಬಿಟ್ಟಿದೆ. ವ್ಯೂಸ್ ಏನೋ ಪರವಾಗಿಲ್ಲ ಹೋಗ್ತಾ ಇದೆ. ನೋಡೋಣ ಮುಂದೆ ಹೇಗೆ ಏನು ಅಂತ. ವಿಡಿಯೋ ಕೊನೆಯವರೆಗೂ ಸ್ಕಿಪ್ ಮಾಡದೆ ನೋಡೋದಕ್ಕೆ thank you.